ಮಾತೆರೆಲ್ಲ ನಮಸ್ಕಾರ, ನಾನು ನಿಮ್ಮ ಸಿಂಚನ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಟೀ ಮ್ಯೂಸಿಯಂ, ಚಾಕ್ಲೇಟ್ ಮ್ಯೂಸಿಯಂ ಎಲ್ಲ ನೋಡಿ ನಾವು ನೆಕ್ಸ್ಟ್ ಬಂದಿದ್ದೆ ಊಟಿಯ famous tourist visiting place botanical ಗಾರ್ಡನ್ಗೆ. ಇದ್ರ ಎಂಟ್ರಿ ಚಾರ್ಜಸ್ ಬಂದು ದೊಡ್ಡವರಿಗಾದ್ರೆ ಹಂಡ್ರೆಡ್ ರುಪೀಸು, ಮಕ್ಳಿಗಾದ್ರೆ ಫಿಫ್ಟಿ ರುಪೀಸ್ ಚಾರ್ಜಸ್ ತಗೊಳ್ತಾರೆ.
ಇವಾಗ ನಾವು ಬಂದಿರೋದು ಗೌರ್ಮೆಂಟ್ ಬೊಟಾನಿಕಲ್ ಗಾರ್ಡನ್ ಅಲ್ಲ,
ಫಿಫ್ಟಿ ಟೂ ಎಕರ್ಸ್ ಇದೆ ಈ ಗಾರ್ಡನ್. ಓಕೆ,
ಫಿಫ್ಟಿ ಟೂ ಎಕರೆ ಇದೆ ಅಂತೆ. ಫಿಫ್ಟಿ ಟೂ ಎಕರೆ ನಡೆಯೋಕ್ಕಂತೂ ಸಾಧ್ಯನೇ ಇಲ್ಲ. ಎಷ್ಟೇ ಎಷ್ಟು ಕಿಲೋಮೀಟರ್ ನಡೆಯೋಕ್ಕಾಗುತ್ತೆ ಅಷ್ಟು ನಡೆಯೋದಷ್ಟೇ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಫುಲ್ ಗ್ರೀನರಿ. ಇಲ್ಲಿ ಎಷ್ಟೋ ಸಾವಿರ ಎಷ್ಟೋ ವೆರೈಟಿ ಗಿಡಗಳಿದೆ ಅಂತೆ. ಅಲ್ಲದೆ ಇಪ್ಪತ್ತು ವರ್ಷ ಹಿಂದಿಂದಲ್ಲ, ಹಿಂದಿಂದು ಮರಗಳು, ಇಪ್ಪತ್ತು ಸಾವಿರ ವರ್ಷ ಹಿಂದಿನ ಮರಗಳೆಲ್ಲ ಇಲ್ಲಿ ಇನ್ನೂ ಅವರು ಮೇಂಟೈನ್ ಮಾಡಿದಾರಂತೆ.
ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತು ಸಾವಿರ ವರ್ಷ.
ತುಂಬ ಚೆನ್ನಾಗಿದೆ, ಬನ್ನಿ ಯಾವ್ಯಾವ ಥರ ಇದೆ ತೋರಿಸ್ತೀನಿ.
ನೇಚರ್ ಮಧ್ಯ ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಇದಂತೂ ಬೆಸ್ಟ್ ಪ್ಲೇಸ್ ಇನ್ ಊಟಿ ಅಂತಾನೆ ಹೇಳ್ಬೋದು. ಇಲ್ಲಂತೂ ಸಿಕ್ಕಾಪಟ್ಟೆ ವೆರೈಟಿ ಆಫ್ ಪ್ಲಾಂಟ್ಸ್ ನ ನೋಡಕ್ ಸಿಗುತ್ತೆ. ಬಾನ್ಸೈ ಪ್ಲಾಂಟ್ಸ್ ಆಗಿರ್ಬೋದು, ಹರ್ಬಲ್ ಆಗಿರ್ಬೋದು, ವೆರೈಟಿ ವೆರೈಟಿ ಕಂಟ್ರಿಗಳ ಪ್ಲಾಂಟ್ಸ್ ಆಗಿರ್ಬೋದು, ಎಲ್ಲಾ ತರನು ಇಲ್ಲಿ ನಿಮ್ಗೆ ನೋಡಕ್ ಸಿಗುತ್ತೆ. ಇವರು ಪ್ರತಿಯೊಂದು ವಿಧದ ಪ್ಲಾಂಟ್ಸ್ ನ ಕೂಡ ತುಂಬಾ ವೆರೈಟಿ ಆಗಿ ಪ್ರೆಸೆಂಟೇಶನ್ ನ ಕೊಟ್ಟಿದ್ದಾರೆ. ಅಲ್ಲದೆ ಅಲ್ಲಿ ಒಂದು ಗ್ಲಾಸ್ ಹೌಸ್ ಅಂತ ಇತ್ತು, ಅದ್ರೊಳಗಡೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪ್ಲಾಂಟ್ಸ್ ನೆಲ್ಲ ಸಖತ್ ಅಟ್ರಾಕ್ಟಿವ್ ಆಗಿ ಜೋಡಿಸಿಟ್ಟಿದ್ರು. ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಗಂತೂ ಯಾವ ಕಲರ್ ಫ್ಲವರ್ ಪ್ಲಾಂಟ್ ಬೇಕು ಅಂತ ಹೇಳಿ ಎಲ್ಲಾ ವೆರೈಟಿ ಆಫ್ ಕಲರ್ಸ್ ಫ್ಲವರ್ಸ್ ನು ಇಲ್ಲಿ ನೋಡಕ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಕ್ಯಾಕ್ಟಸ್ ಪ್ಲಾಂಟ್ಸ್ ಇಂದ ಒಂದ್ ಸೆಕ್ಷನ್ ಮಾಡಿಟ್ಟಿದ್ದಾರೆ. ನಂಗಂತೂ ಯಾವ್ದೋ ಮರುಭೂಮಿಗೆ ಬಂದಿದ್ದೀನೋ ಅಥವಾ ಯಾವ್ದೋ ಸುಂದರವಾದ ತೋಟಕ್ ಬಂದಿದ್ದೀನೋ ಅಂತ ಗೊತ್ತಾಗ್ತಾ ಇರ್ಲಿಲ್ಲ.
ಇದು ಆ ಗಿಡ ಹಾಗೆ ಓಪನ್ ಉಂಟಲ್ಲ, ಆ ಮರ ಹೇಗಿರುತ್ತೆ? ಹಾ, ಇದು ಬಂದು ಒಳಗೆ ಹೋದ್ರು, ಒಂದು ನೊಣ ಬಂದು ಅದ್ರೊಳಗೆ ಹೋದ್ರೆ ಹಾ ಹಾ ಮುಚ್ಚಿ.
ಹಾ, ಇದು ಸೈನ್ಸ್ ಸೈನ್ಸ್ ಅಲ್ಲಿ ನೋಡಿದೆ, ಅದು ಕ್ಲೋಸ್ ಆಗ್ಬಿಡತ್ತಲ್ಲ.
ಹಾ, ಅದೇ.
ಜಪಾನಲ್ಲಿ ಚೆರ್ರಿ ಬ್ಲಾಸಮ್ ಸೀಸನ್ ಅಲ್ಲಿ ಹಿಂಗೆ ಇರುತ್ತೆ, ಒಂಥರ ಕಲರ್ ಕಲರ್ ಫ್ಲವರ್.
ಈ ವಾರ
ಎಂತ ಮಾಡ್ತಿದ್ಯಾ?
ಹೀಗೆ ಮಾಡಿದ್ರೆ ಮರದಲ್ಲಿ ಕ್ಯೂ ಆರ್ ಕೋಡ್ ಹಾಕಿದ್ರ ಹಾ ಆ ಮರದ ಡೀಟೇಲ್ಸ್ ಬರುತ್ತೆ ನಾವು.
ಹಾ, ಓ ಚೆನ್ನಾಗಿದೆ ಅಲ್ಲ?
ಹ್ಮ್
ಎಷ್ಟು ವರ್ಷ ಹಳದಿ ಮರ?
ಇದು ಗೊತ್ತಿಲ್ಲ, ಬಟ್ ಇದು ಬೋಟ್ ಇದೆಲ್ಲ ಬೋಟ್ ಎಲ್ಲ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಹಾಂ ರಕ್ಷು ನನ್ಗಿವಾಗ ಊಟಿಯಿಂದ ಇಟಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ಲಾಂಟ್ ಮಾಡಿದ್ದು.
ಸಸ್ತಾ ಇಟಲಿ.
ಸಸ್ತವಲ್ಲ ಆಯ್ತು.
ಏನಿಲ್ಲ, ಇಲ್ಲಿ ಇಟಾಲಿಯನ್ ಗಾರ್ಡನ್, ಜಪಾನ್ ಗಾರ್ಡನ್ ಅಂತೆಲ್ಲ ಏನೇನೋ ಮಾಡಿಟ್ಟಿದ್ದಾರೆ. ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬಾಯಲ್ಲಿ ಬರುತ್ತಾ ನೋಡು. ಇಲ್ಲ ಬಾಬಾ, ಕರ್ಕೊಂಡು ಹೋಗ್ತೀನಿ ಇಟಲಿಗೆ ಅಂತ.
ಕರ್ಕೊಂಡು ಹೋದಾಗ ಹೇಳೋದು ಈಗಲ್ಲ ಅದಕ್ಕೆ.
ನೋಡಿ ಗೈಸ್, ಇದೇ ಇಟಾಲಿಯನ್ ಗಾರ್ಡನ್. ಇಲ್ಲಿ ಹೆಸರು ಬರ್ದವರಲ್ಲ, ಅದಕ್ಕೆ ಇಟಾಲಿಯನ್ ಗಾರ್ಡನ್ ಅನ್ಸುತ್ತೆ. ಅಥವಾ ಏನು ಇಟಲಿಲಿ ಬೆಳೆಯುತ್ತೆ ಬೆಳೆಯೋ ಫ್ಲವರ್ಸ್ ಇವೆಲ್ಲ.
ಇರ್ಬೋದು.
ಇದು ಇದೆ ಇದೇನು ಸ್ಪೆಷಲ್ ಇಟಲಿಗೂ ಇದಕ್ಕೂ? ನಮ್ಮೂರು ಕೇರಳೂರಲ್ವಾ ಇದು?
ಹಾಂ, ನಮ್ಮೂರ ಕಡೆಯಲ್ಲಿ ಇದು ಬೆಳೆಯೋದಿಲ್ಲ.
ಯಾವ್ದು? ಹಾಂ, ಇದು ಬೆಳೆಯಲ್ಲ. ಮನ್ಸು ಮಾಡಿದ್ರೆ ನಮ್ಮೂರು ಬೆಳೆಸ್ತಾರೆ, ಗೊತ್ತಾಯ್ತಾ? ಇದೀಗ ಇಂಡಿಯಾನೇ ತಾನೆ, ಅಲ್ಲೇ ತಾನೆ ಬೆಳೆದಿರೋದು.
ಹ್ಞೂ
ನೋಡಿ ಗೈಸ್, ಇಟಲಿ ಇಟಲಿ ಕೇರಳ ಮೊಸರು, ಸಾರಿ ಮೊಸಳೆ ಸಮೇತ ಐತೆ.
ಮೊಸಳೆ ಮಿಲಿಯನ್ ವರ್ಷ
ಇಪ್ಪತ್ತು ಮಿಲಿಯನ್ ವರ್ಷ ಟ್ರೀ ಹೆಂಗಿರುತ್ತಂತ ನೋಡ್ಬೇಕಾ ನಿಮ್ಗೆ? ನೋಡ್ಬೇಕಾ? ಸಿ ಟಡಾ! ಏನದ್ ಮರನ ಜೀವ ಇದೆಯಾ ಅದಕ್ಕೆ? ಅಥವಾ
ಅಲ್ಲೊಂದು ತಂದಿದ್ದ ಆ ಮರನ ಪ್ರಿಸರ್ವ್ ಮಾಡಿ ಈಗ ಇಟ್ಟಿರೋದು.
ಅದದು ಹೋಗಿದೆ, ಅದನ್ನ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ ಅಷ್ಟೇ ಇಲ್ಲಿ ಅಲ್ವಾ?
ಬೊಟಾನಿಕಲ್ ಗಾರ್ಡನ್ಗೆ ಏನಾದ್ರು ನೀವು ಬರೋದಿದ್ರೆ ಬೆಳಿಗ್ಗೆ ಬೇಗ ಬನ್ನಿ, ಆರಾಮ್ಸೆ ಓಡಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲ ಸಂಜೆ ಅಷ್ಟೊತ್ತಿಗೆ ಬೆಟರ್ ಅನ್ಸುತ್ತೆ. ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಬಂದ್ರೆ ತುಂಬಾನೇ ಬಿಸಿಲಿರುತ್ತೆ. ಎಕರೆಗಟ್ಲೆ ಜಾಗ ಆಗಿರೋದ್ರಿಂದ ತುಂಬಾನೇ ನಡಿಬೇಕು, ಬಿಸಿಲಲ್ಲಂತೂ ಆಗಲ್ಲ. ನಮ್ಗಂತೂ ಎಲ್ಲೋಗಿ ಎಲ್ಲಿಂದ ಹೊರಗ್ ಬರ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅಲ್ಲದೆ ಒಂದಿನದಲ್ಲಂತೂ ಬೊಟಾನಿಕಲ್ ಗಾರ್ಡನ್ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡಕ್ ಆಗಲ್ಲ. ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಂದ ನಾವು ಬಂದಿದ್ದೆ ರೋಸ್ ಗಾರ್ಡನ್ಗೆ. ಇಲ್ಲಂತೂ ಪಾರ್ಕಿಂಗ್ ಚಾರ್ಜು, ಎಂಟ್ರಿ ಚಾರ್ಜು ಎರಡು ಸಪ್ರೇಟ್ ಸಪ್ರೇಟ್ ಆಗಿ ನಾವು ಪೇ ಮಾಡ್ಬೇಕು. ಹೆಸರಲ್ಲೇ ರೋಸ್ ಇದೆ, ಇನ್ನೇನ್ ಹೇಳೋದು ಹೇಳಿ. ರೋಸ್ ಗಾರ್ಡನ್ ಅಲ್ಲಿ ಬರೀ ರೋಸ್ಗಳೇ ಇರೋದು. ವೆರೈಟಿ ವೆರೈಟಿ ಆಫ್ ಕಲರ್ಫುಲ್, ತುಂಬಾ ಹೈಬ್ರಿಡ್ ರೋಸ್ಗಳು ಎಲ್ಲದೂ ಇಲ್ಲಿ ನೋಡಕ್ ಸಿಗುತ್ತೆ. ಯಾರು ನೀನು ರೋಜಾ ಹೂವೆ ಅಂತ ಹಾಡು ಹೇಳ್ಕೊಂಡು ರೋಸ್ ಗಾರ್ಡನ್ ಎಕ್ಸ್ಪ್ಲೋರ್ ಮಾಡ್ಬೇಕು, ಬಿಟ್ರೆ ಇನ್ನೇನು ಇಲ್ಲ ಇಲ್ಲಿ.
ಅಷ್ಟೇ. ಏನೋ ಕಲರ್ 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 ರೋಸ್ಗಳಿವೆ. ಅದ್ರದ್ದು ಏನೋ ಒಂದು ವಿಚಿತ್ರ ವಿಚಿತ್ರ ಹೆಸರುಗಳು
ರೋಸ್ ಹೆಸರು ಇವ್ರದ್ದು ಹೆಸರು
ಗೊತ್ತಿಲ್ಲ.
Touch of
Touch of glass.
glass ಗಲಾಟೆ ರೋಸ್. You are watching.
Rakshu, ಗಲಾಟೆ ಮಾಡಿದಾಗೆಲ್ಲ ನಂಗೆ ಈ ರೋಸ್ ತಂದ್ಕೊಡಾಯ್ತಾ?
ಹ್ಞೂ
ಹಾ ರಕ್ಷು, ಗಲಾಟೆ ಮಾಡಿದಾಗ ರೋಸ್ ತಂದ್ಕೊಡೋದಷ್ಟೇ ಅಲ್ಲ, ಪ್ರಾಮಿಸ್ ಮಾಡಿದಾಗ ಈ ರೋ ಈ ರೋಸ್ ತಂದ್ಕೊಡ್ಬೇಕಾಯ್ತಾ?
ಈ ರೋಸ್ ಊಟಿಗೆ ಬರ್ಬೇಕು ಬಾ, ಊಟಿಗೆ ಬರ್ಬೇಕು ಬಾ.
ಹಾ, ಅದು ಬಾಯಲ್ಲಿ ಬರಲ್ಲ ನೋಡ್, ನಾ ಗಲಾಟೆ ಮಾಡಲ್ಲ ಅಂತ, ಅದಕ್ಕೆ.
ಗಲಾಟೆ ಮಾಡುದಿಲ್ಲ, ಅದಕ್ಕೆ ಬರುತ್ತೆ. ಹೌದು, ಮಾಡದೇ ಇರೋ ಎಲ್ರಿಗೂ ಗೊತ್ತು ನೀ ಮಾಡೇ ಮಾಡ್ತೀಯ.
ಹೋಗೋಗ್ ಸುಮ್ನೆ. ಇವನು ನೀವನೇ ದೊಡ್ಡ ಡಾನ್ ಅನ್ಕೊಂಡಿದ್ದಾನೆ, ಇಲ್ಲಿ ಬೇರೆ ಡಾನೇ ಇದೆ ನೋಡು, ಅವನ್ಕಿಂತ ಚೆನ್ನಾಗಿರೋದು ತೋರಿಸ್ತೀನಿ.
ರೆಡ್ ಡಾನ್, ರೆಡ್ ಡಾನ್ ಹುಟ್ಲಿಲ್ಲ, ನಾನು ಬಂದಿದ್ದೆ ಅಲ್ಲ, ಅದಕ್ಕೆ ಇನ್ನು ಹುಟ್ಲೆ ಹೆದ್ರು ಬಿಟ್ಟು ಮುದ್ರಕೊಂಡು ಕೂತಿದ್ದೆ.
ಹೌದಪ್ಪ ಹೌದು.
ಡಾನ್ ಅದೇ
ಇಲ್ಲಿ ನೋಡು, ನಿಂಗಲ್ಲ ಕರೆದಿದ್ದು, ರೆಡ್ ರಾಸ್ಕಲ್ ಹೂ ಹೆಸರು.
ಗುಲಾಬಿ ಹೂ ಹೆಸರು ರೆಡ್ ರಾಸ್ಕಲ್ ಅಂತ ಉಂಟು ಇಲ್ಲಿ.
ರಾಸ್ಕಲ್ ಇನ್ನೂ ಹುಟ್ಟಿಲ್ಲ.
ಹ್ಮ್
ನನ್ನ ತಂಗಿ ಹೆಸರಲ್ಲೂ ರೋಸ್ ಇದೆ, ಕೃತಿಕಾ. ಕೃತಿಕಾ ಇನ್ನೂ ಅರಳಿಲ್ಲ.
Botanical ಗಾರ್ಡನಲ್ಲಿ ವೆರೈಟಿ ವೆರೈಟಿ ಪ್ಲ್ಯಾಂಟ್ಸು, ಟ್ರೀಸು ಅವೆಲ್ಲ. ಇಲ್ಲಿ ಬರೀ ರೋಸಸ್ಸು ಎಲ್ಲ ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಥರದ್ದು ಗುಲಾಬಿಗಳು. ಎಂತೆಂತ ಹೆಸರಿಟ್ಟಿದ್ದಾರೆ ಗೊತ್ತಾ ಅದಕ್ಕೆ? ಹೆಸರುಗಳೇ ತುಂಬ
ಕೆಲವೆಲ್ಲ ಗುಲಾಬಿಗಳು ನಾವೇನು ತೋರಿಸಿತ್ತು ಅದರಲ್ಲಿ ಅದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿದೆ. ಕೆಲವರು ಕೊಟ್ಟಿರುವುದು ಉಂಟಂತೆ, ಹೆಸರು ಉಂಟಂತೆ. ನೀವು ಮತ್ತು ಕೃತಿಕಾ ಅಂತ ಅದು ಪುಷ್ಪ ಎಂತ ಇತ್ತು ಅದರಲ್ಲಿ, ಪುಷ್ಪ ಮತ್ತೆ ಎಂತ ಜಾಂಗ್ ಏನು ಜಾನಕಿ ಅಂತೆಲ್ಲ ಇತ್ತಲ್ಲ, ಅದೆಲ್ಲ ನೀವು ಅನ್ಕೋಬೇಡಿ.
ಏನೇನೋ ಇತ್ತು. ಎಲ್ಲ ಕೆಲವೊಬ್ರು ಕೊಟ್ ಯಾರ್ಯಾರು ಆ ಪ್ಲ್ಯಾಂಟ್ನ ಡೊನೇಟ್ ಮಾಡಿದ್ದಾರೆ ಅವ್ರ ಹೆಸರನ್ನೇ ಇಟ್ಟಿದ್ದಾರೆ. ಇನ್ನು ಕೆಲವೊಂದೆಲ್ಲ ಆ ಪ್ಲ್ಯಾಂಟ್ ಆ ರೋಸಿನ ಹೆಸರನ್ನೇ ಇಟ್ಟಿದ್ದಾರೆ.
ಹಾಗಾಗಿ
ಚೆನ್ನಾಗಿದೆ. ಬಟ್ ಬೊಟಾನಿಕಲ್ ಗಾರ್ಡನ್ ಇದ್ರಕ್ಕಿಂತ ಚೆನ್ನಾಗಿದೆ. ಇಲ್ಲ ಅಂತ ಏನು ವಾವ್ ಅನ್ನೋ ರೇಂಜಿಗೆಲ್ಲ ಏನಿಲ್ಲ. Okay okay but seventy five seventy five rupees entry ticket ಅಲ್ಲ, ಹಂಡ್ರೆಡ್ ರುಪೀಸು ಪಾರ್ಕಿಂಗ್ ಚಾರ್ಜ್.
so total ಹ್ಞೂ ಟೋಟಲ್
ಕರ್ಮಕ್ಕೆ Waste actually.
ಹೌದು, ಸುಮ್ಮನೆ waste. Plus three thousand hundred ಇಲ್ಲಿ ಇದುಂಟಂತೆ, ಪ್ಲ್ಯಾಂಟ್ಸ್ ಉಂಟಂತೆ, ಸೆವೆನ್ ತರ್ಟಿ ವೆರೈಟೀಸ್ ಉಂಟಂತೆ.
ಹ್ಞೂ
ಹಿಂಗೆ ಹೋಗ್ಬೇಕು ಸುಮ್ಮನೆ ಹಿಂಗೆ ಹೋಗ್ಬೇಕು.
ನೀವು ಇನ್ ಕೇಸ್ ಟೈಮ್ ಕಮ್ಮಿಯಲ್ಲಿ ಊಟಿ ತಿರುಗ್ಲಿಕ್ಕೆ ಅಂತ ಬಂದರೆ ಬರೀ ಬೊಟಾನಿಕಲ್ ಗಾರ್ಡನ್ ನೋಡಿ, rose garden okay okay. Ooty weather ಹೇಗೆ ಅಂತಲೇ ಅರ್ಥ ಆಗಲ್ಲ ಆಯ್ತಾ. ನಿನ್ನೆ ಸಂಜೆ ಸೆವೆಂಟೀನ್ ಡಿಗ್ರಿ ಸಿಕ್ಸ್ಟೀನ್ ಡಿಗ್ರಿ ಇದ್ದಾಗ ನಮಗೆ ಚಳಿ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಬೆಳಗ್ಗೆ ಟೆನ್ ಡಿಗ್ರಿಗಂತೂ ಫ್ರೀಸೇ ಆಗೋಗ್ಬಿಟ್ವಿ ಆಯ್ತಾ. ಇವಾಗ ಸೆವೆಂಟೀನ್ ಡಿಗ್ರಿ ಇದೆ, ಬಟ್ ಎಂತ ಸೆಕೆ ಆಗ್ತಿದೆ ಅಂದ್ರೆ ಸೆವೆಂಟೀನ್ ಡಿಗ್ರಿ ಇದ್ರು ಬಿಸಿಲು ಕೂಡ ಅಷ್ಟೇ ಹೆವಿ ಇದೆ ಆಯ್ತಾ.
ಬಿಸಿಲು ಹಾಗೆ ಇದೆ.
ನಮ್ಗೆ ಚಳಿ ಇರುತ್ತಂತ ಎಲ್ಲ ಹೆವಿ ಹೆವಿ ಕ್ಲಾತ್ ಹಾಕೊಂಡು ಒಳ್ಳೆ ಬೆಂದ್ ಹೋಗ್ತಾ ಇದೀವಿ ಇವಾಗ. ಇವಾಗ ನಾವು ಟಾಯ್ ಟ್ರೈನ್ ಹತ್ರ ಹೋಗ್ತಾ ಇದೀವಿ. ಊಟಿಯಲ್ಲಿ ಟಾಯ್ ಟ್ರೈನ್ ಒಂಥರ ಸ್ಪೆಷಲ್ ಕಾನ್ಸೆಪ್ಟ್, ಇಲ್ಲಿ ಬಂದವರೆಲ್ಲ ಹೋಗ್ತಾರೆ. ಬಟ್ ಟಾಯ್ ಟ್ರೈನ್ಗೆ ಎಷ್ಟು ವೆಯ್ಟಿಂಗ್ ಇರುತ್ತೆ ಅಂದರೆ, because ಆ ಟಾಯ್ ಟ್ರೈನ್ ಒಂದು ಫೈವ್ ಹಂಡ್ರೆಡ್ ಮೆಂಬರ್ಸ್ ಅಷ್ಟೇ ಟ್ರಾವೆಲ್ ಮಾಡೋಕ್ಕಾಗೋದು. ಬಟ್ ಬುಕ್ಕಿಂಗ್ ಸಿಕ್ಕಾಪಟ್ಟೆ ಇರುತ್ತೆ. ಅಂದರೆ ಟೂ ಮಂತ್ಸ್ ತ್ರೀ ಮಂತ್ಸ್ ಮುಂಚೆನೇ ನೀವು ಬುಕ್ಕಿಂಗ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ನಿಮಗೆ ಅದ್ರಲ್ಲಿ ಹೋಗೋಕ್ಕಾಗಲ್ಲ ಅಂತೆ. ಬಟ್ ಆದರೆ ನಾವು ಇವು ನಿನ್ನೆ ಇದ್ದಿದ್ವಲ್ಲ ರೂಮು, ಅವರು ಹೇಳಿದ್ರು ರಿಸೆಪ್ಷನಿಸ್ಟ್ ಮತ್ತು ಕೆಲವೊಂದು ಯೂಟ್ಯೂಬ್ ವ್ಲಾಗರ್ಸ್ ಸಮೇತನೂ ಹೇಳಿದ್ದೇನೆಂದರೆ ಲಕ್ಕಿದ್ರೆ ಲಾಸ್ಟ್ ಮೂಮೆಂಟಲ್ಲೂ ಸಿಗುತ್ತೆ. ಯಾಕಂದರೆ ಕೆಲವೊಂದು ವೆಯ್ಟಿಂಗ್ ಇರುತ್ತೆ, ಕೆಲವೊಬ್ರು ಬರ್ದೇ ಇರ್ತಾರಲ್ಲ, ಸೊ ಆ ಥರ ಎಲ್ಲ ಇದ್ದಾಗ ರಿಪ್ಲೇಸ್ ಆಗೋ ಚಾನ್ಸಸ್ಸು ಇರುತ್ತೆ, ಲಕ್ ಬೈ ಚಾನ್ಸ್ ಅಂತಾರಲ್ಲ ಆ ಥರ. ಅದಕ್ಕೆ ನೋಡೋಣ, ಟ್ರೈ ಮಾಡೋಣ, ಚಾನ್ಸ್ ಸಿಕ್ಕರೆ ಅದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಓ ಟ್ರಾವೆಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಹೊರಗಡೆಯಿಂದಾದ್ರೂ ನೋಡೋಣ ಅಂತ ಅಷ್ಟೇ. ಯಾಕಂದರೆ ನಮ್ಮ ಪತಿದೇವರಿಗೆ ಟ್ರೈನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಸಣ್ಣ ವಯಸ್ಸಿಂದನು. ಮನೇಲಿ ಅವನ ಆಗ ಸಣ್ಣ ಮಗು ಇರ್ತಾ ಆಟ ಆಡ್ತಾ ಇದ್ದಿದ್ದು ಟ್ರೈನ್ ಸಮೇತನು ಇನ್ನೂ ಪ್ರಿಸರ್ವ್ ಮಾಡಿಟ್ಟಿದ್ದಾನೆ. ರೋಡಲ್ಲಿ ಹೋಗ್ತಾ ಟ್ರೈನ್ ಕ್ರಾಸಿಂಗ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಆದ್ರೂ ಕೂಗ್ತಾನೆ ಟ್ರೈನ್ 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 ಅಂತ.
ಅಯ್ಯ ಸುಮ್ಮನೆ.
ಚುಣ್ತಾ ಇದ್ದಾನೆ ಈ ಕಡೆಯಿಂದ, ಅದೆಲ್ಲ ಹೇಳ್ಬೇಡ ಅಂತ.
ಹೌದಾ, ಬಾಯಿ ಮುಚ್ಚು.
ಸೊ ಹಂಗಾಗಿ ಬರ್ಡೇ ಬಾಯ್ದೊಂದು ಆಸೆ ಟ್ರೈನಲ್ಲಿ ಹೋಗೋದನ್ನೊಂದು ಈಡೇರ್ಸೋಣ ಅಂತ ಹೇಳಿ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದೀವಿ. ನೋಡೋಣ ಚಾನ್ಸ್ ಸಿಗುತ್ತೋ ಇಲ್ವೋ ಅಂತ. Hope for the best.
ಟಿಕೆಟ್ ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಟ್ರೈನ್ ಆದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಊಟಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಬರ್ತಿದ್ದಂಗೆ ಒಂದ್ ಟ್ರೈನ್ ಬಂತು. ನಾನು ಈ ತರ ಟ್ರೈನ್ ಎಲ್ಲ ಇಲ್ಲಿ ತನಕ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್. ಸಖತ್ ಯೂನಿಕ್ ಆಗಿತ್ತು ಮಾತ್ರ. ಟಿಕೆಟ್ ಕೌಂಟರ್ ಹತ್ರ ಬರ್ತಿದ್ದಂಗೆನೆ ಟಿಕೆಟ್ ಸೋಲ್ಡ್ ಔಟ್ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಅದು ನೋಡಿನೇ ಫಸ್ಟ್ ಡಿಸಪಾಯಿಂಟ್ ಆಯ್ತು. ಎಷ್ಟು ಜನ ಇದ್ರು ಗೊತ್ತಾ, ಒಬ್ರೊಬ್ರೆ ಬರೋದು ಕೇಳೋದು ಹೋಗೋದು. ರಕ್ಷಿತು ಕೂಡ ತುಂಬಾನೇ ಟ್ರೈ ಮಾಡ್ತಿದ್ದ ಟಿಕೆಟ್ ಸಿಗುತ್ತಾ ಅಂತ.
ಎಷ್ಟು ಜನ ಟಾಯ್ ಟ್ರೈನಿಗೆ ಬಂದು ಬಂದು ಇಲ್ಲಿ ಕೇಳ್ತಾ ಇದ್ದಾರೆ. ಪಾಪ ಅವರು ಸುಸ್ತಾಗ್ಬಿಟ್ರು, ಇಲ್ಲ sold out sold out sold out ಅಂತ. ರಕ್ಷಿತ್ ಅಂತೂ ಆವಾಗಿಂದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲಿತಾನೆ ಇದ್ದಾನೆ. ಸೊ ನಾನಿಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ವೆಯ್ಟ್ ಮಾಡ್ತಿದ್ದೀನಿ, ಅವನಲ್ಲಿ ಟಿ ಸಿ ಹತ್ರ ಏನಾದರೂ ಅಡ್ಜಸ್ಟ್ ಆಗುತ್ತಂತ ಅಲ್ಲೋಗಿ ವೆಯ್ಟ್ ಮಾಡ್ತಾ ಇದ್ದಾನೆ. ಒಂದು ಟಾಯ್ ಟ್ರೈನಿಗೆ ಎಷ್ಟು ಸರ್ಕಸ್ ಮಾಡಬೇಕು ನೋಡಿ ಊಟಿಯಲ್ಲಿ. ಸಾಕಾಯ್ತು, ಊಟ ಸಮೇತ ಆಗಿಲ್ಲ. ಇದೇ ಊಟ ಮಧ್ಯಾಹ್ನದ್ದು.
ನಾನೊಂದ್ ಕಡೆ ರಕ್ಷಿತ್ ಒಂದ್ ಕಡೆ ಕಾದು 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 ಕೊನೆಗೆ ಟಿಕೆಟ್ ಕೌಂಟರ್ ಅಲ್ಲಿ ರಕ್ಷಿತಿಗೆ ಹೇಳಿದ್ರು, ನೀವು ಟಿ ಸಿ ಹತ್ರ ಮಾತಾಡಿ, ಇನ್ ಕೇಸ್ ಯಾರಾದ್ರೂ ಬರ್ದೇ ಇದ್ದಿದ್ ಸೀಟ್ ಇದ್ರೆ ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಡ್ತಾರೆ, ಪೇ ಮಾಡ್ಬೇಕು ಅಂತ ಹೇಳಿ. ಅದ್ ಹೇಳಿದೆ ತಡ ರಕ್ಷಿತ್ ನೀನ್ ಇಲ್ಲೇ ಇರು, ನಾನು ಟಿ ಸಿ ಹತ್ರ ಮಾತಾಡ್ತೀನಿ ಅಂತ ಹೋಗಿ ಇಮಿಡಿಯೇಟ್ ಫೋನ್ ಮಾಡ್ದ, ಬೇಗ ಬಾ ಬೇಗ ಬಾ ಅಂತ ಹೇಳಿ. ಏನಾಯ್ತು ಅಂತ ನಾನು ಓಡಿ ಓಡಿ ಹೋದ್ರೆ ನಮ್ಗೆ ಬಂತು ಅಷ್ಟು ಕಾದಿದ್ದಕ್ಕೆ ಸಾಹಸ ಪಟ್ಟಿದ್ದಕ್ಕೆ ನಮ್ಗೆ ಫೈನಲಿ ಟಿಕೆಟ್ ಸಿಕ್ತು.
Seven forty. But you will not get, no. We'll bargain, wait, we'll bargain.
Finally
Some jugaad ke baad we got it.
ಗೆದ್ದು ಬಿಟ್ಟ ರಕ್ಷಿತ್. ಅಲ್ಲಿ ಎಷ್ಟು ಜನ ಸರ್ಕಸ್ ಮಾಡ್ತಿದ್ರು ಗೊತ್ತಾ ಟಾಯ್ ಟ್ರೈನಿಗೆ. ಏನೋ ಏನ್ ಗಿಮಿಕ್ ಮಾಡ್ದೆ ಹೇಳು.
ನಮ್ದೆಲ್ಲ ಹಾಗೆ ಗೊತ್ತಾಯ್ತಾ, ದೇವ್ರ ಕೈ ಬಿಡುದಿಲ್ಲ ನಮ್ದು ಯಾವಾಗಿದ್ರು. ಮೊಬೈಲ್ ಚಾರ್ಜ್ ಇಲ್ಲ, ಸೈಲೆಂಟ್ ಹಾಕಿ ಬಿಡ್ತು.
ಸಿಕ್ತು ಟಾಯ್ ಟ್ರೈನ್.
ಟಾಯ್ ಟ್ರೈನ್ ಅಲ್ಲಿ ಟಿಕೆಟ್ ಹೇಗಂದ್ರೆ, ನೀವೇನಾದ್ರೂ ತ್ರೀ ಮಂತ್ಸ್ ಪ್ರಿಯೋರ್ ಬುಕ್ ಮಾಡಿದ್ರೆ ಓಕೆ, ನೀವು ಲಾಸ್ಟ್ ಮೂಮೆಂಟ್ ಅಲ್ಲಿ ಟ್ರೈ ಮಾಡ್ತೀರಾ ಅಂದ್ರೆ ತುಂಬಾನೇ ಕಷ್ಟ, ಒಂಥರ ಲಕ್ ಬೈ ಚಾನ್ಸ್ ಅಂತ ಹೇಳ್ತಾರಲ್ಲ ಹಾಗೆ. ನಮಗೂ ಕೂಡ ನಾರ್ಮಲ್ ಕೋಚ್ ಅಲ್ಲಿ ಸೀಟ್ ಸಿಕ್ಕಿಲ್ಲ, ಸ್ಪೆಷಲ್ ಕೋಚ್ ಅಲ್ಲೇ ಸೀಟ್ ಸಿಕ್ಕಿದ್ದು. ನಾವು ಎಕ್ಸ್ಟ್ರಾ ಜಾಸ್ತಿನೇ ಪೇ ಮಾಡಿದ್ವಿ ಈ ಸೀಟಿಗೆ. ಏನಂದ್ರೆ ಜಸ್ಟ್ ನಮ್ಗೆ ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಿತ್ತು ಅಷ್ಟೇ, ಅದಕ್ಕೋಸ್ಕರ ಏನಾದ್ರೂ ಆಗ್ಲಿ ಎಷ್ಟಾದ್ರೂ ಆಗ್ಲಿ ಅಂತ ಪೇ ಮಾಡ್ಬಿಟ್ಟು ಅಂತೂ ಇಂತೂ ಟಾಯ್ ಟ್ರೈನ್ ಅಲ್ಲಿ ಜರ್ನಿ ಮಾಡೇ ಬಿಟ್ವಿ. ನನ್ಗೆ ಯಾಕೆ ಅವ್ನು ಇಷ್ಟು ಕುಣಿತಿದ್ದ ಟಾಯ್ ಟ್ರೈನ್ ಅಂತ ನಂಗೆ ಟಾಯ್ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡಿದ್ಮೇಲೆ ಗೊತ್ತಾಯ್ತು. ಇಡೀ ಊಟಿ ವ್ಯೂನ ಎಂಜಾಯ್ ಮಾಡ್ಬೋದು ನೀವು ಟಾಯ್ ಟ್ರೈನ್ ಅಲ್ಲಿ ಹೋದ್ರೆ. ಪೈನ್ ಫಾರೆಸ್ಟ್ ಆಗಿರ್ಬೋದು, ಆ ಟೀ ಎಸ್ಟೇಟ್ ಗಳಾಗಿರ್ಬೋದು, ಕೂಲ್ ಊಟಿ ವೆದರ್ ಹೆಂಗಿರುತ್ತೆ ಅಂತ ನೀವು ಟಾಯ್ ಟ್ರೈನ್ ಅಲ್ಲಿ ಹೋದ್ರೆ ಮಾತ್ರ ನಿಮ್ಗೆ ಗೊತ್ತಾಗೋದು. ನಂದಂತೂ the best train journey in my life ಅಂತಾನೆ ಹೇಳ್ಬೋದು.
ಇವಾಗ ಟಾಯ್ ಟ್ರೈನಿಂದ ಕೂನೂರಿಗೆ ಕೂನೂರಿಗೆ ಬಂದು ಲ್ಯಾಂಡ್ ಆಗಿದ್ದೀವಿ. ಇಲ್ಲಿಂದ ಮತ್ತೆ ಇನ್ನೊಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮತ್ತೆ ರಿಟರ್ನ್ ಟ್ರೈನ್ ಇದೆ. ಅದು ನಮಗೆ ಟಾಯ್ ಟ್ರೈನೇ ಸಿಕ್ತು. ಸೊ ಅದಕ್ಕೆ ಹೋಗಿ ಮತ್ತೆ ಕ್ಯಾಚ್ ಮಾಡಬೇಕು. ಮತ್ತೆ ಊಟ ಒಂದು ಆಗಿರಲಿಲ್ಲ, ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ. But finally toy train journey ಅಂತೂ ಸಖತ್ತಾಗಿತ್ತು. ಅಂತೂ ಮಾಡಿದ್ವಿ. ಸಿಗುತ್ತೋ ಇಲ್ವೋ ಸಿಗುತ್ತೋ ಇಲ್ವೋ ಅಂತ ಭಾಳ ಒಂಥರ ಕ್ರಾಸ್ ಫಿಂಗರಲ್ಲಿದೆ. ಅದು ಫೈನಲಿ ಸಿಕ್ತು, ತುಂಬಾ ಖುಷಿ ಆಯಿತು. ಈಗ ರಿಟರ್ನ್ ಹೋಗ್ತಾ ಮತ್ತೆ ಅದನ್ನ ಅದೇ ಸಿಕ್ತಲ್ಲ, ಇನ್ನೂ ಡಬಲ್ ಡಬಲ್ ಖುಷಿ. ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಮಗೆ ಕಷ್ಟ ಅನ್ಕೊಂಡಿದ್ದು, ಎರಡೆರಡು ಸಲ ಸಿಕ್ತು, ಡಬಲ್ ಧಮಾಕ.
How's it?
ನೀವೇನಾದ್ರೂ ಊಟಿಗೆ ಬಂದ್ರೆ ಮಿಸ್ ಮಾಡದೆ ಪರೋಟಾನ ಟ್ರೈ ಮಾಡಿ. ಊಟಿ ಕೇರಳದಲ್ಲೆಲ್ಲ ಪರೋಟ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಮಾಡ್ತಾರೆ. ಬರ್ತಾ ನಾವು ನಾವು ಕುತ್ಕೊಂಡಿದ್ ಸೀಟಲ್ಲಿ ನಾಲ್ಕೇ ಜನ ಕುತ್ಕೊಂಡಿದ್ವಿ. ರಿಟರ್ನ್ ಬರ್ಬೇಕಾದ್ರೆ ಅದಕ್ಕೆ ಇನ್ನೂ ಒಂದ್ ಸ್ವಲ್ಪ ಜನನ ಆಡ್ ಮಾಡ್ಬಿಟ್ಟಿದ್ರು. ಏನೋ ಒಂದ್ ಸಿಕ್ತಲ್ಲ ಸಾಯ್ಲಿ ಅತ್ಲಾಗೆ ಅಂತ ನಾವು ಸುಮ್ನಾದ್ವಿ. ಈ ಟಾಯ್ ಟ್ರೈನ್ ಜರ್ನಿ ಒಂದು ಒನ್ ವೇ ಒಂದ್ ಫೋರ್ಟಿ ಮಿನಿಟ್ಸ್ ಏನೋ ಇತ್ತು. ಹತ್ತತ್ರ ನಮ್ಗೆ ಒಂದು ಮುಕ್ಕಾಲ್ ಗಂಟೆ ಹಿಡಿತು ಅಪ್ ಅಂಡ್ ಡೌನ್ ಸೇರಿ. ಆ, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್. ಹೋಗ್ತಾ ಬರ್ತಾ ಟೂ ವೇನು ನಮ್ಗೆ ಟಾಯ್ ಟ್ರೈನೇ ಸಿಕ್ಕಿದ್ದು, ತುಂಬಾನೇ ಖುಷಿ ಆಯ್ತು.
ಇವಾಗ ಒಂದು ಲೇ ಓವರ್ ಲೇ ಓವರ್ ಕೊಟ್ಟಿದ್ದಾರೆ.
ಲೇವರ್ ಕೊಟ್ಟು ಇವಳಿಗೆ ನಾನೊಂದು ಸ್ಟೇಷನಿಗೆ ಕರ್ಕೊಂಡ್ಬಂದೆ, ಲವರ್ಸಿಗೆ ಅಂತ ಮಾಡಿರೋ ಸ್ಟೇಷನ್.
ಸಂಜು ಮತ್ತು ಗೀತಾ ಮೂವಿಲಿದೆ ಅನ್ಸುತ್ತಲ್ಲ, ಎಲ್ಲ ಕೆಲವೊಂದು ಮೂವಿಲೆಲ್ಲ ಇದೆ ಈ ಸ್ಟೇಷನ್, ತುಂಬಾ ಫೇಮಸ್.
ಕರೆಕ್ಟ್ ಕರೆಕ್ಟ್ ನೋಡಿ ತಿರುಗಿಸಿ.
ಆನ್ the way ನಮ್ಗೆ ಲವ್ದೇಲ್ ಸ್ಟೇಷನ್ ಅಲ್ಲಿ ಸ್ಟಾಪ್ ಕೊಟ್ರು. ಅನ್ಎಕ್ಸ್ಪೆಕ್ಟೆಡ್ ಇದು, ಬಟ್ ಆದ್ರೆ ನಮ್ಗೆ ನೋಡಕ್ ಒಂದ್ ಚಾನ್ಸ್ ಸಿಕ್ತು. ತುಂಬಾ ಮೂವೀಸ್ ಗಳಲ್ಲಿ ಈ ಸ್ಟೇಷನ್ ಶೂಟ್ ಆಗಿದೆ, ಸೊ ಹಾಗಾಗಿ ಲವ್ದೇಲ್ ಸ್ಟೇಷನ್ ತುಂಬಾನೇ ಫೇಮಸ್ ಊಟಿಯಲ್ಲಿ. ಅಂತೂ ಇದು ಬ್ಯೂಟಿಫುಲ್ ಆಗಿರುವ ಟಾಯ್ ಟ್ರೈನ್ ಜರ್ನಿನ ನಾನು ರಕ್ಷಿತ್ ಮಾಡಿದ್ವಿ. ಊಟಿಗೆ ಬಂದು ಟಾಯ್ ಟ್ರೈನ್ ಜರ್ನಿ ಮಾಡಿಲ್ಲ ಅಂದ್ರೆ ಹೇಗೆ ಹೇಳಿ? ಸೊ ಮಾಡ್ಲೇಬೇಕು ಅಲ್ವಾ? ಸೊ ನಿಮ್ಗೂ ನಾನ್ ಕೊಡ್ತಿರೋ ಅಡ್ವೈಸ್ ಏನಂದ್ರೆ, ಇನ್ ಕೇಸ್ ನೀವು ಊಟಿಗೆ ಬಂದು ಟಾಯ್ ಟ್ರೈನ್ ಟಿಕೆಟ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಏನು ಬೇಜಾರ್ ಮಾಡ್ಕೊಂಬೇಡಿ. ಸ್ಟೇಷನ್ಗೆ ಹೋಗಿ ಟಿ ಸಿ ಹತ್ರ, ಟಿಕೆಟ್ ಕೌಂಟರ್ ಹತ್ರ ಲಾಸ್ಟ್ ಮೂಮೆಂಟ್ ತನಕನೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಇಷ್ಟು ಬ್ಯೂಟಿಫುಲ್ ಆಗಿರುವ ಜರ್ನಿ ಊಟಿ ತನಕ ಬಂದು ನೀವು ಮಿಸ್ ಮಾಡ್ಕೊಳ್ಳೇಬೇಡಿ. Must do activities in Ooty ಅಂತಾನೆ ಹೇಳ್ಬೋದು.
ಎಸ್, ಇವತ್ತಿನ ದಿನ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ವಿ. ಆ, ಎಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ವಿ ಎಲ್ಲದನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ವಿ.
ಇವಾಗ
ಬಟ್ ನಿನ್ನೆ ಅಂತೂ ನಮಗೆ ಹೋಟೆಲ್ ಯಾವುದು ಸಿಕ್ಕಿಲ್ಲ ನೈಟಿಗೆ, ಯಾವುದೋ ಒಂದು ಸಿಕ್ತು, ಅದಕ್ಕೆ ಇದು ಮಾಡ್ಕೊಂಡಿದ್ವಿ. ಅದಂತೂ ಹೋಪ್ಲೆಸ್ ಆಗಿತ್ತು. ಹೋಪ್ಲೆಸ್ ಅಂದರೆ not like hopeless, okay, but ಆ ರೇಟಿಗೆ ಅದು ಬರ್ತಿರ್ಲಿಲ್ಲ ಅಷ್ಟೇ. ಇವಾಗ ಮ್, ಒಂದು ಒಳ್ಳೆ ರೆಸಾರ್ಟ್ನ ಬುಕ್ ಮಾಡಿದ್ದೀವಿ, ವೆಸ್ಟರ್ನ್ ವ್ಯಾಲಿ ರೆಸಾರ್ಟ್ ಅಂತ ಹೇಳಿ. ಸೂಪರ್ ಆಗಿದೆ. ನಾನು ಯೂಟ್ಯೂಬಲ್ಲೆಲ್ಲ ರಿವ್ಯೂ ನೋಡಿ ಆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ವಿ. ವ್ಯೂ ವ್ಯೂ ಎಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ದಕ್ಕೆ ಆ, ಆ ರೆಸಾರ್ಟ್ನ ನಾವು ಬುಕ್ ಮಾಡಿದ್ದೀವಿ ಫಾರ್ ನೆಕ್ಸ್ಟ್ ಟೂ ಡೇಸ್. ಇವಾಗ ಹೋಗ್ತಾ ಇದ್ದೀವಿ ರೆಸಾರ್ಟಿಗೆ. ಹೇಗಿದೆ ಏನು ಅಂತ ನೋ ಹೆಂಗಿದೆ ಏನು ಅಂತ ನೋಡಲಿಕ್ಕೆ I am so excited. Let see.
The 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 best resort ನ ನಾವು ಸೆಲೆಕ್ಟ್ ಮಾಡಿದ್ವಿ. ನನ್ಗಂತೂ ತುಂಬಾನೇ ಖುಷಿ ಆಯ್ತು ಈ ರೆಸಾರ್ಟ್ ನ ನೋಡಿ. ಯಾವ ರೆಸಾರ್ಟ್ ಏನು, ನೆಕ್ಸ್ಟ್ ದಿನ ನಾವು ಊಟಿಲಿ ಎಲ್ಲೆಲ್ಲಿ ಹೋದ್ವಿ, ಏನೇನ್ ಮಾಡಿದ್ವಿ ಎಲ್ಲದನ್ನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಹೋಪ್ ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please do share, like, subscribe to my YouTube channel. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.